ಪಾಕಿಸ್ತಾನವನ್ನು ನಡುಗಿಸ್ತಾ ಇದ್ರೆ ಭಾರತದ ಸೇನೆ ನೌಕಾಪಡೆಗಳಾಗಿರ್ಬೋದು ಅಥವಾ ವಾಯುಪಡೆಗಳಾಗಿರ್ಬೋದು ಅಥವಾ ಭೂಪಡೆಗಳಾಗಿರ್ಬೋದು ನಡುಗಿಸ್ತಾ ಇದ್ರೆ, ಕಾಶ್ಮೀರದಲ್ಲಿ, jammu kashmirದಲ್ಲಿ ಈಗಿನ ಪರಿಸ್ಥಿತಿ ಹೇಗಿದೆ ಕೇಳಿದ್ರೆ, ರಾತ್ರೋರಾತ್ರಿ ಜನರನ್ನ ಪ್ರಮುಖ ಸೂಕ್ಷ್ಮ ಸ್ಥಳಗಳಿಂದ ಡೈವರ್ಟ್ ಮಾಡ್ತಾ ಇದ್ದಾರೆ, ಅಲ್ಲಿಂದ ಕಳಿಸ್ತಾ ಇದ್ದಾರೆ. ಸಂಕದ ವಾತಾವರಣ, ವಾರ್ ಶುರುವಾಗಿ ಬಿಟ್ಟಿದೆ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಈ ಯುದ್ಧ ಈಗ ಅಸಲಿ ಯುದ್ಧ ಆರಂಭ ಆಗಿದೆ. ಭಾರತ ಕಾದಿತ್ತು. ಭಾರತ ನೋಡಿ ನಾಗರಿಕರನ್ನ ಗುರಿಯಾಗಿಸಿ ದಾಳಿ ಮಾಡಿರ್ಲಿಲ್ಲ, ಭಾರತ ಸೇನೆಯನ್ನ ಗುರಿಯಾಗಿಸಿ ದಾಳಿ ಮಾಡಿರ್ಲಿಲ್ಲ. ಭಾರತ ಮಾಡಿದ್ದು ಭಯೋತ್ಪಾದನೆಯ ವಿರುದ್ಧದ ಹೋರಾಟ, ಅವರ ಮೂಲ ನೆಲೆಗಳನ್ನ ದಾಳಿ ಮಾಡಿದ್ದು. ಆದ್ರೆ ಪಾಕಿಸ್ತಾನ ಮಾತ್ರ ಮುಜುಗರದಿಂದಾಗಿ ಭಾರತದ ಸಿವಿಲಿಯನ್ ಮೇಲೆ ಅಟ್ಯಾಕ್ ಮಾಡಿದಾಗ ಭಾರತ ಸುಮ್ಮನೆ ಇರಲಿಲ್ಲ. ನೋಡಿ, ಭಾರತದ ಜಮ್ಮುವಿನ ಏರ್ಪೋರ್ಟ್ನ ಮೇಲೆ ದಾಳಿ ಮಾಡಿದಂಥ ಸಮಯದಲ್ಲಿ ಭಾರತ ಸುಮ್ಮನೆ ಆಗಿಲ್ಲ. ಭಾರತ ಈಗ ಕೌಂಟರ್ ಅಟ್ಯಾಕ್ ಮಾಡಿದೆ. ಪಾಕಿಸ್ತಾನದ ಸುಮಾರು 16 ಕಡೆಗಳಲ್ಲಿ ಭಾರತದ ಪಡೆಗಳು ಈಗ ದಾಳಿಯನ್ನ ಮಾಡಿ ಎಲ್ಲವನ್ನು ಕೂಡ ಧ್ವಂಸ ಮಾಡಿದ್ದಾರೆ. ಆಸಿಮ್ ಮುನೀರ್ ಪದಚ್ಯುತಿಗಾಗಿ ಈಗ ಆಕ್ರೋಶ ಕೇಳಿ ಬಂದಿದೆ. ಇಮ್ರಾನ್ ಖಾನ್ನ ಬಿಡುಗಡೆಗಾಗಿ ಆಕ್ರೋಶ ಕೇಳಿ ಬಂದಿದೆ. ಪಾಕಿಸ್ತಾನದ ಪ್ರಧಾನಿಯ ಫೇಲ್ಯೂರ್ ಅಂತ ಹೇಳಿ ಈಗ ಪಾಕಿಸ್ತಾನದಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ. ಟರ್ಕಿಯಿಂದ ಈಗ ಪಾಕಿಸ್ತಾನಕ್ಕೆ, ಒಂದು ಕಾಲದಲ್ಲಿ ಭಾರತ ಟರ್ಕಿಯಲ್ಲಿ ಪ್ರವಾಹ ಆದಾಗ ಇಲ್ಲಿ ಬೇಕಾದಂತ ಆಹಾರ ಪದಾರ್ಥಗಳನ್ನ ಕಳಿಸ್ಕೊಟ್ಟಿತ್ತು.
ರಂಜಿತ್ ಶಿರಿಯಾರ್ ಕಾಶ್ಮೀರದಿಂದ ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿ. ರಂಜಿತ್, ಮತ್ತೊಮ್ಮೆ ಮಗದೊಮ್ಮೆ ಹ್ಯಾಟ್ಸ್ ಆಫ್ ಟು you. ಬೆಂಗಳೂರಿನ ಸ್ಟುಡಿಯೋದಲ್ಲಿ ಕೂತು ಯುದ್ಧದ ಕವರೇಜ್ ಮಾಡ್ತಿರುವ ನಮಗೇನೆ ಭಾರತದ ಪ್ರತಿದಾಳಿ ಬಹಳಷ್ಟು ಹೆಮ್ಮೆಗೆ ಕಾರಣವಾಗ್ತಾ ಇದೆ. ಬಹಳಷ್ಟು ಹೆಮ್ಮೆಯಿಂದ ನಾವು ಈ ಕವರೇಜ್ ಅನ್ನ ಮಾಡ್ತಾ ಇದ್ದೀವಿ. ನೀವು ಆ ಯುದ್ಧದ ಪರಿಸ್ಥಿತಿಯನ್ನ ಕಣ್ಣಾರೆ ಗಮನಿಸ್ತಾ ಇರುವ ಭೂಮಿ ಕಾಶ್ಮೀರ, ಅಲ್ಲಿಂದ ಲೈವ್ ಅಪ್ಡೇಟ್ ಕೊಡ್ತಿದ್ದೀರಿ. ಹೇಗಿದೆ ಸದ್ಯಕ್ಕೆ ಕಾಶ್ಮೀರದಲ್ಲಿ ಪರಿಸ್ಥಿತಿ? ಶ್ರೀನಗರದಲ್ಲಿ ಮತ್ತೊಮ್ಮೆ ಸೈರನ್ ಮೊಳಗಿದ ಸದ್ದಾಯ್ತು ಅನ್ನೋ ಮಾಹಿತಿ ಏನೆಲ್ಲ ಆಗ್ತಾ ಇದೆ?
ಖಂಡಿತವಾಗ್ಲೂ ಕೂಡ ಸ್ಮಿತಾ, ನೋಡಿ, ಶ್ರೀನಗರದಲ್ಲಿ ಈಗ ಈ ಹೊತ್ತಿಗೆ ಎಲ್ಲರೂ ಕೂಡ ನಿದ್ರೆಗೆ ಜಾರಿದ್ದಾರೆ. ಆದ್ರೆ ಸೇನಾ ಆಪರೇಷನ್ ಮಾತ್ರ ನಿರಂತರವಾಗಿ ಸಾಗ್ತಾ ಇದೆ. 24 ಗಂಟೆಯೂ ಕೂಡ ಇವತ್ತು ಶ್ರೀನಗರ ಸೇರಿದಂತೆ ಕಾಶ್ಮೀರ, ಜಮ್ಮುವಿನಲ್ಲಿ ಸೇನಾ ಆಪರೇಷನ್ ನಿರಂತರವಾಗಿ ನಡೀತಾ ಇತ್ತು. ಎಲ್ಲರೂ ಕೂಡ ಈಗ ಬ್ಲ್ಯಾಕ್ ಲೈಟ್ ಹಿನ್ನೆಲೆಯಲ್ಲಿ ಎಲ್ಲವೂ ಬಂದಾಗಿದೆ, ಸಂಪೂರ್ಣ ಸ್ತಬ್ಧವಾಗಿದೆ. ಒಂದ್ ರೀತಿಯಲ್ಲಿ ಸೈಲೆನ್ಸಿ ಇಲ್ಲಿ ಆವರಿಸ್ಕೊಂಡಿದೆ. ಆದ್ರೆ ಗಡಿಯಲ್ಲಿ ಮಾತ್ರ ಗುಂಡಿನ ಚಕಮಕಿ ನಿರಂತರವಾಗಿ ನಡೀತಾ ಇದೆ. ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ಈಗ ಸರ್ವನಾಶ ಮಾಡುವತ್ತ ಭಾರತ ಹೊರಟಿದೆ. ಭಾರತ ಮೊದಲೇ ಹೇಳಿತ್ತು, ನಾವು ಯಾವತ್ತೂ ಕೂಡ ಕಾಲ್ ಕೆರೆದುಕೊಂಡು ಬರೋದಿಲ್ಲ, ನೀವು ನಮ್ಮ ಬೆನ್ನಿಗೆ ಚೂರಿ ಹಾಕಿದ್ದೀರಿ ನೋಡಿ, ನೀವು 26 ಜನರ ಮಾರಣ ಹೋಮಕ್ಕೆ ಕಾರಣ ಆದಂಥ ಭಯೋತ್ಪಾದಕರ ಮೇಲೆ ನಾವು ದಾಳಿ ಮಾಡಿದಾಗ ಅವರನ್ನ ನೀವು ಹೂಳೋ ಸಮಯದಲ್ಲಿ ನೀವು ಪಾಕಿಸ್ತಾನದ ಸೇನೆ ಅವ್ರ ಜೊತೆಯಲ್ಲಿತ್ತು ಅನ್ನೋದನ್ನ ಹೇಳಿ ಭಾರತ ಕಟುವಾಗಿ ಹೇಳಿತ್ತು. ಅದಾದ ನಂತರ ಪಾಕಿಸ್ತಾನ ಏನು ಅಟ್ಯಾಕ್ ಮಾಡ್ತು ನಮ್ಮ ವಾಯುನೆಲೆಯ ಮೇಲೆ. ಅದಾದ ನಂತರ ಭಾರತದ ತಿರುಗೇಟು ಹೇಗಿತ್ತು ಅಂತ ಕೇಳಿದ್ರೆ ನೋಡಿ ಸ್ಮಿತಾ, ನಾವು 15 ದಿನದಿಂದ ಹೇಳ್ತಾ ಇದ್ವಿ ಭಾರತ ಎಷ್ಟು ಅಲರ್ಟ್ ಆಗಿದೆ, ಎಷ್ಟು ಕಟ್ಟೆಚ್ಚರವನ್ನು ವಹಿಸಿದೆ ಅಂತ ಹೇಳಿದ್ರೆ ಬಹುಶಃ ಅದು ನಂಬಲಿಕ್ಕೂ ಸಾಧ್ಯ ಇಲ್ಲ. ಗಡಿಗಳಲ್ಲೆಲ್ಲವೂ ಕೂಡ ಸಂಪೂರ್ಣವಾಗಿ ಒಂದ್ ರೀತಿಯಲ್ಲಿ ಕಣ್ಗಾವಲು ಕಾವಲು ಹೇಗಿತ್ತು ಅಂತ ಕೇಳಿದ್ರೆ ಸದ್ಯಕ್ಕೆ ಈಗ ಈ ಹೊತ್ತಿಗೆ ಪಾಕಿಸ್ತಾನದ ಎಲ್ಲ ಪ್ರಮುಖ ಸ್ಥಳಗಳ ಮೇಲೆ ಭಾರತದ ಮಿಸೈಲ್ಗಳ ಅಟ್ಯಾಕ್ ಆಗಿದೆ. ಭಾರತದ ನೌಕೆಗಳು ಅಬ್ಬರಿಸ್ತಾ ಇದ್ದಾವೆ. ಭಾರತದ ಭೂದಳ ಪಿರಂಗಿಗಳು, ಮಿಸೈಲ್ಗಳು, ಮತ್ತೊಂದು ಮಗದೊಂದು ನಾವು ಸೂಪರ್ ಸಾನಿಕ್ ದೇಶದ ಈ ಅತ್ಯಾಧುನಿಕ ತಂತ್ರಜ್ಞಾನದ ಶಸ್ತ್ರಾಸ್ತ್ರಗಳು ಇವತ್ತು ಪಾಕಿಸ್ತಾನದ ಕಡೆಗೆ ಮುಖ ಮಾಡಿ ನಿಂತಿದ್ದಾವೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಪಾಕಿಸ್ತಾನದ ಸೊಕ್ಕನ್ನ ಮುರಿಯುವಂತಹ ಸಂದರ್ಭ ಇದೆ. ಪಾಕಿಸ್ತಾನದ ಪ್ರಧಾನಿಗಳು ಈಗ ಶಹಬಾಜ್ ಶರೀಫ್ ಅವರು ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡಿದ್ದಾರೆ. ಯಾಕೆ ನಾವು ಹಿಂಗ್ ಮಾಡಿದ್ವಿ ಅಂತ ಹೇಳಿ ಅವರಿಗೀಗ ಅನ್ನಿಸ್ತಾ ಇದೆ. ನಾಳೆ ಬೆಳಿಗ್ಗೆ ಸೇನೆಯ ಆಪರೇಷನ್ನ ಸಂಪೂರ್ಣ ಮಾಹಿತಿಯನ್ನ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿ ಅವರು ದೇಶದ ಮುಂದೆ ಇಡಲಿದ್ದಾರೆ. ಆ ಮೂಲಕ ಇಡೀ ದೇಶ ಇವತ್ತು ಭಾರತದ ಸೇನೆಯ ಕಾರ್ಯಾಚರಣೆಯ ಸಂಪೂರ್ಣ ಮಾಹಿತಿಯನ್ನ ಟಿವಿ ಮುಂದೆ ಕೂತ್ಕೊಂಡು ನೋಡ್ತಾ ಇದೆ. ಇದು ಭಾರತದ ಭದ್ರತೆಯ ಪ್ರಶ್ನೆ, ಭಾರತದ ಸಾರ್ವಭೌಮತೆಯ ಪ್ರಶ್ನೆ, ಭಾರತದ ಏಕಕ್ಕೆ ಒಂದು ರೀತಿಯಲ್ಲಿ ಆ ಕಡೆಯಲ್ಲಿ ಪಾಕಿಸ್ತಾನವನ್ನ ನಡುಗಿಸ್ತಾ ಇದ್ರೆ ಭಾರತದ ಸೇನೆ ನೌಕಾಪಡೆಗಳಾಗಿರ್ಬೋದು ಅಥವಾ ವಾಯುಪಡೆಗಳಾಗಿರ್ಬೋದು ಅಥವಾ ಭೂಪಡೆಗಳಾಗಿರ್ಬೋದು ನಡುಗಿಸ್ತಾ ಇದ್ರೆ ಕಾಶ್ಮೀರದಲ್ಲಿ, jammu kashmirದಲ್ಲಿ ಈಗಿನ ಪರಿಸ್ಥಿತಿ ಹೇಗಿದೆ ಕೇಳಿದ್ರೆ ರಾತ್ರೋರಾತ್ರಿ ಜನರನ್ನ ಪ್ರಮುಖ ಸೂಕ್ಷ್ಮ ಸ್ಥಳಗಳಿಂದ ಡೈವರ್ಟ್ ಮಾಡ್ತಾ ಇದ್ದಾರೆ, ಅಲ್ಲಿಂದ ಕಳಿಸ್ತಾ ಇದ್ದಾರೆ. ಸಂಕದ ವಾತಾವರಣ, ವಾರ್ ಶುರುವಾಗಿ ಬಿಟ್ಟಿದೆ. ಭಾರತ ಮತ್ತು ಪಾಕಿಸ್ತಾನ ನಡುವಿನ ಈ ಯುದ್ಧ ಈಗ ಅಸಲಿ ಯುದ್ಧ ಆರಂಭ ಆಗಿದೆ. ಭಾರತ ಕಾದಿತ್ತು. ಭಾರತ ನೋಡಿ ನಾಗರಿಕರನ್ನ ಗುರಿಯಾಗಿಸಿ ದಾಳಿ ಮಾಡಿರ್ಲಿಲ್ಲ, ಭಾರತ ಸೇನೆಯನ್ನ ಗುರಿಯಾಗಿಸಿ ದಾಳಿ ಮಾಡಿರ್ಲಿಲ್ಲ. ಭಾರತ ಮಾಡಿದ್ದು ಭಯೋತ್ಪಾದನೆಯ ವಿರುದ್ಧದ ಹೋರಾಟ, ಅವರ ಮೂಲ ನೆಲೆಗಳನ್ನ ದಾಳಿ ಮಾಡಿದ್ದು. ಆದ್ರೆ ಪಾಕಿಸ್ತಾನ ಮಾತ್ರ ಮುಜುಗರದಿಂದಾಗಿ ಭಾರತದ ಸಿವಿಲಿಯನ್ ಮೇಲೆ ಅಟ್ಯಾಕ್ ಮಾಡಿದಾಗ ಭಾರತ ಸುಮ್ಮನೆ ಇರಲಿಲ್ಲ. ನೋಡಿ, ಭಾರತದ ಜಮ್ಮುವಿನ ಏರ್ಪೋರ್ಟ್ನ ಮೇಲೆ ದಾಳಿ ಮಾಡಿದಂಥ ಸಮಯದಲ್ಲಿ ಭಾರತ ಸುಮ್ಮನೆ ಆಗಿಲ್ಲ. ಭಾರತ ಈಗ ಕೌಂಟರ್ ಅಟ್ಯಾಕ್ ಮಾಡಿದೆ. ಪಾಕಿಸ್ತಾನದ ಸುಮಾರು 16 ಕಡೆಗಳಲ್ಲಿ ಭಾರತದ ಪಡೆಗಳು ಈಗ ದಾಳಿಯನ್ನ ಮಾಡಿ ಎಲ್ಲವನ್ನು ಕೂಡ ಧ್ವಂಸ ಮಾಡಿದ್ದಾರೆ. ಆಸಿಮ್ ಮುನೀರ್ ಪದಚ್ಯುತಿಗಾಗಿ ಈಗ ಆಕ್ರೋಶ ಕೇಳಿ ಬಂದಿದೆ. ಇಮ್ರಾನ್ ಖಾನ್ನ ಬಿಡುಗಡೆಗಾಗಿ ಆಕ್ರೋಶ ಕೇಳಿ ಬಂದಿದೆ. ಪಾಕಿಸ್ತಾನದ ಪ್ರಧಾನಿಯ ಫೇಲ್ಯೂರ್ ಅಂತ ಹೇಳಿ ಈಗ ಪಾಕಿಸ್ತಾನದಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ. ಟರ್ಕಿಯಿಂದ ಈಗ ಪಾಕಿಸ್ತಾನಕ್ಕೆ, ಒಂದು ಕಾಲದಲ್ಲಿ ಭಾರತ ಟರ್ಕಿಯಲ್ಲಿ ಪ್ರವಾಹ ಆದಾಗ ಇಲ್ಲಿ ಬೇಕಾದಂತ ಆಹಾರ ಪದಾರ್ಥಗಳನ್ನ ಕಳಿಸ್ಕೊಟ್ಟಿತ್ತು.
ರಂಜಿತ್ ಶಿರಿಯಾರ್ ಕಾಶ್ಮೀರದಿಂದ ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿ. ರಂಜಿತ್, ಮತ್ತೊಮ್ಮೆ ಮಗದೊಮ್ಮೆ ಹ್ಯಾಟ್ಸ್ ಆಫ್ ಟು you. ಬೆಂಗಳೂರಿನ ಸ್ಟುಡಿಯೋದಲ್ಲಿ ಕೂತು ಯುದ್ಧದ ಕವರೇಜ್ ಮಾಡ್ತಿರುವ ನಮಗೇನೆ ಭಾರತದ ಪ್ರತಿದಾಳಿ ಬಹಳಷ್ಟು ಹೆಮ್ಮೆಗೆ ಕಾರಣವಾಗ್ತಾ ಇದೆ. ಬಹಳಷ್ಟು ಹೆಮ್ಮೆಯಿಂದ ನಾವು ಈ ಕವರೇಜ್ ಅನ್ನ ಮಾಡ್ತಾ ಇದ್ದೀವಿ. ನೀವು ಆ ಯುದ್ಧದ ಪರಿಸ್ಥಿತಿಯನ್ನ ಕಣ್ಣಾರೆ ಗಮನಿಸ್ತಾ ಇರುವ ಭೂಮಿ ಕಾಶ್ಮೀರ, ಅಲ್ಲಿಂದ ಲೈವ್ ಅಪ್ಡೇಟ್ ಕೊಡ್ತಿದ್ದೀರಿ. ಹೇಗಿದೆ ಸದ್ಯಕ್ಕೆ ಕಾಶ್ಮೀರದಲ್ಲಿ ಪರಿಸ್ಥಿತಿ? ಶ್ರೀನಗರದಲ್ಲಿ ಮತ್ತೊಮ್ಮೆ ಸೈರನ್ ಮೊಳಗಿದ ಸದ್ದಾಯ್ತು ಅನ್ನೋ ಮಾಹಿತಿ ಏನೆಲ್ಲ ಆಗ್ತಾ ಇದೆ?
ಖಂಡಿತವಾಗ್ಲೂ ಕೂಡ ಸ್ಮಿತಾ, ನೋಡಿ, ಶ್ರೀನಗರದಲ್ಲಿ ಈಗ ಈ ಹೊತ್ತಿಗೆ ಎಲ್ಲರೂ ಕೂಡ ನಿದ್ರೆಗೆ ಜಾರಿದ್ದಾರೆ. ಆದ್ರೆ ಸೇನಾ ಆಪರೇಷನ್ ಮಾತ್ರ ನಿರಂತರವಾಗಿ ಸಾಗ್ತಾ ಇದೆ. 24 ಗಂಟೆಯೂ ಕೂಡ ಇವತ್ತು ಶ್ರೀನಗರ ಸೇರಿದಂತೆ ಕಾಶ್ಮೀರ, ಜಮ್ಮುವಿನಲ್ಲಿ ಸೇನಾ ಆಪರೇಷನ್ ನಿರಂತರವಾಗಿ ನಡೀತಾ ಇತ್ತು. ಎಲ್ಲರೂ ಕೂಡ ಈಗ ಬ್ಲ್ಯಾಕ್ ಲೈಟ್ ಹಿನ್ನೆಲೆಯಲ್ಲಿ ಎಲ್ಲವೂ ಬಂದಾಗಿದೆ, ಸಂಪೂರ್ಣ ಸ್ತಬ್ಧವಾಗಿದೆ. ಒಂದ್ ರೀತಿಯಲ್ಲಿ ಸೈಲೆನ್ಸಿ ಇಲ್ಲಿ ಆವರಿಸ್ಕೊಂಡಿದೆ. ಆದ್ರೆ ಗಡಿಯಲ್ಲಿ ಮಾತ್ರ ಗುಂಡಿನ ಚಕಮಕಿ ನಿರಂತರವಾಗಿ ನಡೀತಾ ಇದೆ. ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ಈಗ ಸರ್ವನಾಶ ಮಾಡುವತ್ತ ಭಾರತ ಹೊರಟಿದೆ. ಭಾರತ ಮೊದಲೇ ಹೇಳಿತ್ತು, ನಾವು ಯಾವತ್ತೂ ಕೂಡ ಕಾಲ್ ಕೆರೆದುಕೊಂಡು ಬರೋದಿಲ್ಲ, ನೀವು ನಮ್ಮ ಬೆನ್ನಿಗೆ ಚೂರಿ ಹಾಕಿದ್ದೀರಿ ನೋಡಿ, ನೀವು 26 ಜನರ ಮಾರಣ ಹೋಮಕ್ಕೆ ಕಾರಣ ಆದಂತ ಭಯೋತ್ಪಾದಕರ ಮೇಲೆ ನಾವು ದಾಳಿ ಮಾಡಿದಾಗ ಅವರನ್ನ ನೀವು ಹೂಳೋ ಸಮಯದಲ್ಲಿ ನೀವು ಪಾಕಿಸ್ತಾನದ ಸೇನೆ ಅವ್ರ ಜೊತೆಯಲ್ಲಿತ್ತು ಅನ್ನೋದನ್ನ ಹೇಳಿ ಭಾರತ ಕಟುವಾಗಿ ಹೇಳಿತ್ತು. ಅದಾದ ನಂತರ ಪಾಕಿಸ್ತಾನ ಏನ್ ಅಟ್ಯಾಕ್ ಮಾಡ್ತು ನಮ್ಮ ವಾಯುನೆಲೆಯ ಮೇಲೆ. ಅದಾದ ನಂತರ ಭಾರತದ ತಿರುಗೇಟು ಹೇಗಿತ್ತು ಅಂತ ಕೇಳಿದ್ರೆ ನೋಡಿ ಸ್ಮಿತಾ, ನಾವು 15 ದಿನದಿಂದ ಹೇಳ್ತಾ ಇದ್ವಿ ಭಾರತ ಎಷ್ಟು ಅಲರ್ಟ್ ಆಗಿದೆ, ಎಷ್ಟು ಕಟ್ಟೆಚ್ಚರವನ್ನ ವಹಿಸಿದೆ ಅಂತ ಹೇಳಿದ್ರೆ ಬಹುಶಃ ಅದ್ ನಂಬಲಿಕ್ಕೂ ಸಾಧ್ಯ ಇಲ್ಲ. ಗಡಿಗಳಲ್ಲೆಲ್ಲವೂ ಕೂಡ ಸಂಪೂರ್ಣವಾಗಿ ಒಂದ್ ರೀತಿಯಲ್ಲಿ ಕಣ್ಗಾವಲು ಕಾವಲು ಹೇಗಿತ್ತು ಅಂತ ಕೇಳಿದ್ರೆ ಸದ್ಯಕ್ಕೆ ಈಗ ಈ ಹೊತ್ತಿಗೆ ಪಾಕಿಸ್ತಾನದ ಎಲ್ಲ ಪ್ರಮುಖ ಸ್ಥಳಗಳ ಮೇಲೆ ಭಾರತದ ಮಿಸೈಲ್ಗಳ ಅಟ್ಯಾಕ್ ಆಗಿದೆ. ಭಾರತದ ನೌಕೆಗಳು ಅಬ್ಬರಿಸ್ತಾ ಇದ್ದಾವೆ. ಭಾರತದ ಭೂದಳ ಪಿರಂಗಿಗಳು, ಮಿಸೈಲ್ಗಳು ಮತ್ತೊಂದು ಮಗದೊಂದು. ನಾವು ಸೂಪರ್ ಸಾನಿಕ್ ದೇಶದ ಈ ಅತ್ಯಾಧುನಿಕ ತಂತ್ರಜ್ಞಾನದ ಶಸ್ತ್ರಾಸ್ತ್ರಗಳು ಇವತ್ತು ಪಾಕಿಸ್ತಾನದ ಕಡೆಗೆ ಮುಖ ಮಾಡಿ ನಿಂತಿದ್ದಾವೆ. ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಪಾಕಿಸ್ತಾನದ ಸೊಕ್ಕನ್ನ ಮುರಿಯುವಂತಹ ಸಂದರ್ಭ ಇದೆ. ಪಾಕಿಸ್ತಾನದ ಪ್ರಧಾನಿಗಳು ಈಗ ಶಹಬಾಜ್ ಶರೀಫ್ ಅವರು ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡಿದ್ದಾರೆ.
ಯಾಕೆ ನಾವು ಹಿಂಗೆ ಮಾಡಿದ್ವಿ ಅಂಥೇಳಿ ಅವರಿಗೀಗ ಅನ್ನಿಸ್ತಾ ಇದೆ. ನಾಳೆ ಬೆಳಿಗ್ಗೆ ಸೇನೆಯ ಆಪರೇಷನ್ನ ಸಂಪೂರ್ಣ ಮಾಹಿತಿಯನ್ನ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ತ್ರಿ ಅವರು ದೇಶದ ಮುಂದೆ ಇಡಲಿದ್ದಾರೆ. ಆ ಮೂಲಕ ಇಡೀ ದೇಶ ಇವತ್ತು ಭಾರತದ ಸೇನೆಯ ಕಾರ್ಯಾಚರಣೆಯ ಸಂಪೂರ್ಣ ಮಾಹಿತಿಯನ್ನ ಟಿವಿ ಮುಂದೆ ಕೂತ್ಕೊಂಡು ನೋಡ್ತಾ ಇದೆ. ಇದು ಭಾರತದ ಭದ್ರತೆಯ ಪ್ರಶ್ನೆ, ಭಾರತದ ಸಾರ್ವಭೌಮತೆಯ ಪ್ರಶ್ನೆ, ಭಾರತದ ಏಕ್ಯಕ್ಕೆ ಒಂದು ರೀತಿಯಲ್ಲಿ.